ನಿತ್ತಾವು ಮಿಷನ್ ಗಾಡಿ 18. ಏನಾರ ಇತ್ತಂದ್ರ ಕರೆ ಕರೆ ಬಾ ಮಗಣ.
ಏ ಅಲ್ಲಿ ಗಾಡಿ ಸದುಮಾನ ಅಂಗಡಿ ಮುಂದೆ ಪಂಚರ್ ಬಂದ್ರೆ ಗಾಡಿ ನಿನ್ನೂ ಅದನ್ನ ಬಸ್ ಸ್ಟ್ಯಾಂಡ್ ಹತ್ತಿರ ಹೊಲ ಇದಾರೆ ಅನ್ನತ್ ಮಗನ. ಇಲ್ಲೇ ಮಗನ, ನನ್ನ ಪ್ರೇಮತ್ವ ಆಡ್ದಾಗ ನೀ ಯಾಕೆ ಕಾಲಿಟ್ಟಿಲೇ?
ಏ ಹಂಗಲ್ಲು, ಈ ಗುಲಾಬಿ ಹೂ ಹರಿದ ಇದ್ರ ವಾಸನೆ ಹೀರಾಕ್ ಬಂದನು ದೋಸ್ತ.
ನಿನಗ ಅಟ್ಟು ಬೇಕಾಗಿತ್ತ ತಿಕ್ವಾನಿ.
ನೊಣ ಅಕ್ಕಿನ ಗೊತ್ತಾಗೈತ್ ಬಿಡು.
ಆಲ್ಗುರು ಹಿಡಿದು ಜಮ್ಕಂಡು ಹೋಗೋ ತಕ್ಕ ಎಡಕ ಬಲಕ ಎಡಕ ಬಲಕ ಎಟ್ಟು ಹೊಲ ಅದಾವಲ್ಲ, ಹದಿಗೋಟು ಹೂ ಹಚ್ಚಿರ್ತಾರ. ಅದ್ರ ತಗೊಂಡು ಹೂ ತೆಲೆದಿಂಬರೆ ಇಟ್ಕೋ, ವಾಸನೆ ನೋಡು. ಇಲ್ಲಿ ಕಂಡು ಹೂವಿನಾರ ಹಾಕೊಂಡು ಕೊಳ್ಳ ಹಾಕೊಂಡು ಒಂದು ಫೋಟೋ ಬಿಡು ಮಗನ, ಹಾಡು ಹಾಕಿಬಿಡ್ತೀನಿ. ಮರಳಿ ಬಾರದೂರಿಗೆ ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ ಹಿಂಗೆ ಹಾಕ್ಬಿಡು.
ಬೆಟ್ಟದಂತ ಮನಸ್ಸು
ಕರಗೀತು ರತ್ನ
ನೀ ಹಾಡಬೇಡಪ್ಪ, ಖುಷಿಯಾಗ ಹಾಡು.
ಬೆಂಕಿಯಂತ ಕಣ್ಣು ಮುಚ್ಚಿತು.
ಒಳಗ್ ಹೋತು, ನಿನ್ನ ಇದ್ದ ಶರೀರ ಮಣ್ಣಿಗೆ ಹೋತು.
ಆ ಮುತ್ಯ
ಹೆಂಗ ಮಾಡು ರವ್ಯಾ ನಾ ಇವತ್ತು?
ಮತ್ತೇನು ಮಾಡ್ತೀವಪ್ಪ, ಈ ಹೂವ ನನ್ನ ಸ್ವಂತ ಐತಿ.
ಎದ್ದಂದ್ ಬಿಡು.
ಈ ಹೂ ಏ ಹಂಗಲ್ಲೋ, ಈ ರತ್ನ ಮುಂದ ನನ್ನ ಮುಂದ ನಿಂದು ಒಟ್ಟ ಕಿಮ್ಮತ್ತ ಇಲ್ಲ ಇಲ್ಲ. ನೀ ಒಟ್ಟ ಮಾತಾಡೋಕು ಹೋಗ್ಬೇಡ. ನಿನಗೆ ಒಂದ ಮಾತು ಹೇಳ್ತನ.
ನನ್ನ ಕಿಮ್ಮತ್ತಿನ ಸನಿಯಕ್ಕೆ ಬರಬೇಡ್ಲಿ ರಾಮ್ಯಾನಿ.
ಏ ರತ್ನ ಅಂದ್ಬಿಡು ಸುಮ್ಮ.
ಗ್ಯಾಪ್ ಹಾಕಿ ರಾಮ್ಯ ಅಂದನ್ಯ.
ಹಾ ಹೇಳ,
ನಿನಗೆಲ್ಲಿ ಬರ್ತತ್ಲಿ ನನ್ನ ಮುಂದೆ ಕಿಮ್ಮತ್ತ? ನಾ ಅಂದ್ರೆ ಏನು
ಯಾರಿಗ್ ಗೊತ್ತು?
ಗೊತ್ತಿದ್ದವ್ರಿಗೆ ಗೊತ್ತೈತಿ.
ಗೊತ್ತಿಲ್ಲ ತಿಳಿಸಿ ಹೇಳಲ್ಲ. ಮತ್ತೆ
ನೀ ನಮ್ಮ ಜಿಲ್ಲಾದ ಪೋರಿದಿ, ಬಾಜು ತಾಲೂಕಿನ ಚಕೋರಿ ಅದಿ, ನಿನಗೆ ಗೊತ್ತಿಲ್ಲ ಚತುರಿ, ಈ ನಾ ಚತುರ.
ನಮ್ಮ ಊರಂದ ನಮಗ್ ಗೊತ್ತಿಲ್ಲ, ಜಿಲ್ಲಾದ ಯಾವಾಗ ತಿಳ್ಕೊಬೇಕು ನಾನು?
ನೀವು ಇನ್ನೂ ಜಿಲ್ಲಾ ಮಟ್ಟ ತನಕ ವೈರಲ್ ಆಗಿಲ್ಲೇನ್ರಿ ಬಾಯಿಯವರೇ?
ವೈರಲ್ ಆದ್ವಿ, ಕಾಮುಕರ ಬಾಳ ಆದ್ರ ಅಂತೇಳಿ ವಾಪಸ್ ಮನೆ ಉಳ್ಕೊಂಡ್ಬಿಟ್ವಿ.
ಅದಕ್ಕೆ ಫೈನಲ್ ಆಗಿಲ್ಲ ನೋಡ್ರಿ.
ಏ ಹಂಗಲ್, ಏ MP ಕ್ಷೇತ್ರಕ್ಕೆ ಅಟ್ಟ ನಮಗ ಇವ್ರಿಗೆ ಸಂಬಂಧ ಐತಿ. ತಾಲೂಕಾ ಲೆವೆಲ್ ಹೋಗ್ಬೇಡ. MLA
ಅದೇ ಅಂತ ನಾನು.
ಹಿಂಗತೇನಿ
ಬಂದಿರ್ತಿ ಕೊನಿ, ಅಲ್ಲಿ ಬೇರೆದವ್ರದಾರ.
ಹಿಂಗತೇನಿ.
ಅದಕ್ಕೆ ಹೇಳ್ತೀನಿ ನಾನು ನಿನಗೆ.
ಹಾ, ನಾ ಅಂದ್ರೆ ಏನು, ನನ್ನ ಮೆಂಬರ್ಕಿ ಅಂದ್ರೆ ಏನು?
ಹೌದೌದು, ಆತ
ಸುತ್ತ ನಾಲ್ಕು ಹಳ್ಳಿಗೆ ನೀರು ಬಿಡಾವಂದ್ರು ನಾನು ಅದನ್ನ ಮಗನ. ಅದು ಅಟ್ಟ ಅದಕ್ಕೆ ಆಪತ್ನಾಗ ಇರೋರು 70 ಮಂದಿಗೆ ಮನಿ ಶಂಕ್ಷನ್ ಮಾಡಿ ಕೊಡಾವ ನಾನು ಅದನ್ನು. ಇದ್ದ ಈ member speciality, that is member Ravya.
ಯಪ್ಪ ಸಾಕ್ ಮುಗಿಸ್ತಪ್ಪ ನಿನ್ನ ಮಾತೆ. ಮೊನ್ನೆ ಕಟ್ಸಿದಿಲ್ಲ 3 ಮನಿ, ಇನ್ನ 3 ತಿಂಗಳಾಗಿಲ್ಲ, ಆಲ್ ಡಬಕ್ಕಂತ ಬಿದ್ದು ಹೋದವು. ಇನ್ನ ನೀ ಹಾಕ್ಸಿದ ನಳಾನು ಮಾಮ ಏನ್ ಹೇಳ್ಬೇಕು ನಿನ್ನ ಮುಂದ.
ಏ ರತ್ನ,
ತಡಿ ಮುಗಿಸ್ಯಾರ ಮುಗಿಸ್ತೀನಿ ಅಂದ್ರ. ಹೌದು, ಒಂದು ಟೈಮ್ ಆತು, ಇದು ಟೈಮ್ ಐತೆ ಅವಾಗ, ಅದಕ್ಕೆ ಅವಸರ ಮಾಡಕತ್ತಾನವ. ನೀ ಏನು ನಳ ಹಾಕ್ಸಿಲ್ಲ, ಅದ್ರ ಒಂದಿನರ ಪವರ್ಲಿ ನೀರು ಬಂದಾವು. ಆಹಾ, ಒಟ್ಟ ಕೇಳಾಕ ಹೋಗ್ಬೇಡ, ಯಾವಾಗ ನೋಡ್ತಿ ಹೋಗ್ ಬರ್ರಿ.
ಏ ರತ್ನ, ಏ ನಿನ್ನ ಕೈ ಮುಗೀತನ, ಈ ತೊಡಸ್ಲು ಅಡಿಸಿಕೊಂಡ ಮುಂದೆ ನಾನು ಬರು ತೆಗಿಬೇಡ.
ತಟ್ಟ ತಟ್ಟ ಹನಿ ಹನಿ.
ಬೇಕಾದ್ರೆ ಹೋಗು ನಡಿ ಬಸ್ ಸ್ಟ್ಯಾಂಡ್ಕ, ನಂದಿನಿ ಮಿಲ್ಕ್ ಪಾರ್ಲರ್ಕ, ಚೆನ್ನಪ್ಪ ಅವನ ಅಂಗಡಿಯಾಗ ಚೆನ್ನಪ್ಪ ಕೂತಿರ್ತಾನಲ್ಲಿ. 10 ರೂಪಾಯಿದು ಕುಲ್ಪಿ ತೋತನು, ಇಬ್ಬರು ಕೂಡಿ ಸೆಲ್ಫಿ ತಗೊಂಡು ಅಂತ ತಿನ್ನಕ್ಕೆ ಕರೆ.
ಯಾರೇ ನೀವ್ರೆಲ್ಲ ಹೂ ಅನ್ನೋದು ಆಟ.
ಅದೇನು ಮಾಡ್ತಿ ಬಿಡ, ನಾಳೆ ನಾ ನಳ ರಿಪೇರಿ ಮಾಡಿಸಿ ಕೊಡ್ತಾನ.
ಹೌದಾ?
ಐಂತ ನಿನ್ನ ಕೊಡ ತಂದ ಅದಕ್ಕೆ ಹಚ್ಚ, ನನ್ನ ನಳ ಚಾಲು ಮಾಡಿ ಬಿಟ್ನೆ ತಿಳ್ಕೊ.
ಹ್ಮ್, ಹಚ್ಚ.
ನೀರು ಕೊಡ ತುಂಬಿ ಹೊರಗೆ ಚೆಲ್ ತಟ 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 ಚೆಲ್ರು ನನ್ನ ನಳ ಬುರ್ರ ಅಂತ ಹೇಳಿ ಸೋರುದ ನಿಂದ್ರಂಗಿಲ್ಲ ನೋಡ್.
ಬಿಡು, ಮತ್ತ ಮಳಿಗೆಲ್ಲ ಜಂಗ್ ಹಿಡ್ದತ್ತ.
ಅಟ್ ಪಚ್ಚೆ ಮಾಡ್ತ.
ರತ್ನ, ಇವಂಗ ಜುಳು ಜುಳು ಬರ್ಲಾರ್ದಾನೆ ಬುಳು ಬುಳು ಎಲ್ಲಿದ್ ಬರ್ಬೇಕ?
ಹಾ, ಅದ ಅಂತೀನಿ ನಾನು.
ಅಂಗಿ ವಾಜ್ಯ ಆಗ್ಯಾವ ಇವಂಗ. ಹಂಗ ಅಲ್ಲ, ಈ ಕಾಂಟ್ರಾಕ್ಟರ್ ಕೆಲಸ ಒಮ್ಮೆ ಬಂದು ನೋಡ, ಸಂಧಿ ಸಂಧ್ಯಾಗ, ಗ್ವಾಂದಿ ಗ್ವಾಂದ್ಯಾಗ, ಹಂದಿ ತಿರುಗಾಡು ಜಾಗದಾಗ.
ಹಾ, ಹ್ಮ್
ಅಟ್ಟ ಯಾಕೆ ರತ್ನ, ನಿಮ್ಮ ಮನಿ ಬಾಜು ಯಾವರಿ ಸಣ್ಣ ತೂತರಿ ಇದ್ದು ಅಂದ್ರ, ದೊಡ್ಡ ತೂತರಿ ಇದ್ದು ಅಂದ್ರ ನನಗೆ ಹೇಳ.
ಹ್ಮ್
ನಾ ಏನ್ ನಮ್ಮ ಮನಿದಿಂತ್ರ ಮಾಡಿಸ್ಕೊಡ ಅಲ್ಲಿ ನಿನಗೆ. ಪಂಚಾಯತ್ಗೆ ಸ್ಕೀಮ್ನ್ಯಾಗ ಬರ್ ತೆಗಿತನು, ಸಿಮೆಂಟ್ ಹಾಕಿ ರಸ್ತಾ ಮಾಡಿಬಿಡ್ತನು. ಒಮ್ಮೆ ಮುಟ್ಟಿದೆ ತಿಳ್ಕೊನಿ, ಟಕ್ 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 ಎದ್ದೆದ್ದು ಬರ್ತೇವ.
ಬಾಯ್ ಮುಚ್ಚು, ಬಾಯ್ ಮುಚ್ಚು, ಬಾಯ್ ಮುಚ್ಚು. ನಿಂದೇನ್ ಹೇಳ್ತಿ ಸುದ್ದಿನ? ಸಾಕು ಮುಸ್ತಿನ ಸುದ್ದಿನ. ಅಲ್ಲಿ ಮೊನ್ನೆ ನಮ್ಮ ಮನೆ ಮುಂದೆ ರೋಡ್ ಕಟ್ಸಿದಲ್ಲ ರೋಡ್, ಅದೇನ ಟಕ್ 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 ಕಣ್ಲಿಲ್ಲಪ್ಪ, ಬರೇ ಕೊಟ್ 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 ಕಂತೈತಿ ನಿಂದೆಲ್ಲ.
ಚಂದಾಗಿ ಮಾಡ ರತ್ನ ಅವನ ಮಗಕ್ಕೆ ಮಂಗಳಾರತಿ. ಅವಳು ಹಾಕ್ಯ 1.5 ಇಂಚ್ ಕಾಂಕ್ರೀಟ, 6 ಇಂಚ್ ಬಿಲ್ ತಕ್ಕೋತ್ ಕಾಂಟ್ರಾಕ್ಟ್ರಿ ಮಾಡ್ಕೋತ್ ನಡ್ದಾಳ.
ಹಾ
ಕೊಚ್ಚಳೆ ಕೊಚ್ಚಳಿ ಬಂದಾಳ.
ಯಪ್ಪ, ಅಲ್ಲ ನೀವಿಬ್ರು ನಾಲ್ಕು ತಗೊಂಡು ನಾಗೊಂದು ಮ್ಯಾಗಿಟ್ಟು ಬಂದಿರಾನು?
ನೀ ಅಲ್ಲ,
ಹಂಗಲ್ಲ ರತ್ನ, ಕಳ್ಳಿಗೆ ನಾಚಿಕೆ ಎಲ್ಲಿದ್ ಬರಬೇಕು, ಅಂಗಾಲಿಗೆ ಹೇಸಿಗೆಲ್ಲ ಅಂದ್ಮೇಲೆ ನಮಗೆಲ್ಲಿದ್ ಬರ್ತೈತಿ ನಾಚಿಗೆ.
ಮತ್ತೆ ಹೆಂಗ? ಹ್ಮ್ ಹ್ಮ್ ಹೌದೌದೌದು, ಬರತ್ತ.
ನೀ ಗಪ್ಪನ ನಿನಗೆ ಲಗ್ನ ಬೇಕು ಅಂದೆ ತಿಳ್ಕೊನಿ, ಸರ್ಗಣ ಈ ರಾಮನ ಕೈ ಹಿಡಿ ನೋಡಕ್ಕೆತ್ತ ಲೈಲಾ ಮಜ್ನು ಗೊತ್ತಾಯ್ತು ನೋಡ, ಹಕ್ಕಿಗತ್ಲೆ ಹಾರ್ಕೋತ ಹೋಗಿ ಬಿಡುನು.
ಹಾ, ಹಿಡ್ದ
ಗೋವಾ ಬಿಚ್ಚ ಹಾಹು ಹಾಹು.
ನಿನ್ನ ಮಗ್ಳ ನಾ ಏನ್ರ ನಿಂತಂದ್ರ ನೀ ಗಣೇಶ, ನಾ ಇಲ್ಲಿ ಮರಿ ನೋಡು, ಅಷ್ಟಾಗತ್ ನಮ್ ಬರ್ಬರಿ.
ಇಲ್ಲ
ನೀ ಅವನ ಮಾತಿಗೆ ನಂಬೇಡ ರತ್ನ.
ಒಟ್ಟ ಇಲ್ಲ.
ಈ ಮಗ ಅದನ್ಲ ಮಾತನ್ಯಾಗ ಮನಿ ಕಟ್ಟಿ ಉಗುಳಿಲೆ ಮೇಲ್ಮುದಿ ಹಾಕ್ಸಿ.
ಹಾ, ನೀ ಅದನ್ನ ಸೀದ್ ನಿಂತ ಹೇಳು, ಹಂಗ್ಯಾಕ್ ನಿಂದ ಸೀದ್ ನಿಂತ ಹೇಳು, ಅದನ್ನ ಯಕ್ಷ ಮಾಡಿ ತೋರ್ಸಬೇಕ ನೀ.
ಅದು ನನ್ನ ಕಲ್ಪನೆ ಚಿನ್ನ.
ಅಯ್ಯೋ, ಮತ್ ಬರ್ತಾನೆ ಮಿಣಗುತ್ತಾರೆ ಕಲ್ಪನೆ
ರಾರಾ ಸರಸಕು ರಾರಾ. ಇವ ಮಾತನ್ಯಾಗ ಮನಿ ಕಟ್ಟಿ ಉಗುಳಿಲೆ ಮೇಲ್ಮೂದಿ ಹಾಕಿಸಿ ನೀನು ಅದರ ಕುಂಡಿಸಿ ಹಿಂಗ ನಗತಾನ.
ಕಳ್ಕೊಂಡೆ.
ಆಗ ನೀ ಅಳ್ತಿ.
ಎಷ್ಟು ಚಂದ ಅಳ್ತಾನ ನೋಡು, ಪ್ರೀತಿ ಬರಂಗ.
ಅದ ಅಂತೀನಿ ನಾನು. ಹ್ಮ್.
ನೀ ಅಳುದು ನಂಗೆ ಚಂದ ಕಾಣಲ್ಲ ನೋಡ, ಅದಕ್ಕೆ ಹೇಳತ್ತನು. ನೀ ಒಂದು ಮಾತು ಕೇಳಿ ಅವನು ಮರ್ತ ನನ್ನ ಕೈ ಹಿಡಿದೆ ಅಂದ್ರೆ ನೀನು ಒಂದು ವರ್ಷದಾಗ ಮೊನ್ನೆ ಬಡಬಡಿ ಚಂದು ಮಗ ಮತ್ತು ಸೂರು ಮಗ ಕೂಡಿಸೇನ ಒಂದು ಹೊಸ ಪತ್ರ ಸಟ್ ಬಡ್ದನಿ.
ಹಾ
ನೀನಿಲ್ಲ ಮನೆ ಗೇಟ್ ಕುಂಡಿಸಿ ಬಂದನಿ.
ಹಾ
ಅದ್ರಾಗ ಒಂದು ಹೊರಸಲ್ ಹಾಕಿ ಬೆಚ್ಚಗೆ ಮಾಡಿ ಚಾಪಿ ಹಾಸಿ ಒಂದು ವರ್ಷದಾಗ ಒಂದು ಮಗುವಿನ ತಾಯಿನ ಮಾಡಿಬಿಡ್ತನು.
ನಿಮಗ ಮಗುವಿನ ತಾಯಿ ಮಾಡಕ್ ಬರ್ತೈತ್ಯಾ?
ಅದ್ರಾಗಂತೂ ಎತ್ತಿದ ಕೈ ಮಗ ನೋಡ್ನ.
ಕೆಲಸ ಏನೈತ್ ನಿನಗ?
ಕೆಲಸದ ಬಗ್ಗೆ ಹೇಳ್ತನಟ ಕೇಳ, ಈಗಿಂದ ಚಾಲು ಆಗಿಲ್ಲಿದೆ.
ಬಿಡು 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 ಬಿಡು, ಸಾಕ್ ಬಿಡು. ಮತ್ತೆ ಒಣ್ಣೆ ಪಟ್ಟಕ್ಕೆ ಹೋಗ ನೀನು.
ಹೋಗಿ ನೋಡ್ಬೇಕಾರ ಬಿಜಾಪುರದಾಗ ನಾನು ಇದು 6 ಯೂನಿವರ್ಸಿಟಿ ಅದಾವು.
ಏನ್ ನೋಡ್ಬೇಕು?
ಅದು ಅಟ್ಟ ಅಲ್ಲ, ಬೆಳಗಾವದಾಗ 3 ಕೋಚಿಂಗ್ ಸೆಂಟರ್ ಅದಾವು.
ಹ್ಮ್, ನಾನು ಬರ್ತೀನಿ ಅದಕ್ಕ.
ರತ್ನ, ಈ ದಿಕ್,
ಬರುದಲ್ಲ ಅಂತ ಹೇಳೋದು ಕೇಳಲ್ಲ,
ಅರ್ಧಂಬರ್ದಾಗ ಏನ್ ನಾಟಕನ ಇಲ್ಲ ಮತ್ತೆ.
ಏ ರತ್ನ, ಈ ದಿಕ್ಕ ಚಲೋ ಇಲ್ಲ.
ಹೋಗಿ ನೋಡ. ಹೋಗಿ ನೋಡ್ಬೇಕಾರ 1947ದಾಗ ಸ್ವತಂತ್ರ ಸಿಕ್ಕಿಂತ ಮುಂಚೆ ನಮ್ಮ ದೇಶದ ಜನಸಂಖ್ಯೆ ಎಷ್ಟಿತ್ತು?
ಈಚೆ ಕಡೆ ನೀ ಬಾ, ಆಚೆ ಕಡೆ ನಾ ಹೋಗ್ಕನ.
30 ಕೋಟಿ ಇತ್ತು.
ಹಾ, ಈಗ ಎಷ್ಟಾಗೈತೆ?
ಈಗ 130 ಕೋಟಿ ಅಲ್ಲ, 150 ಕೋಟಿ ದಾಟಿ ಹೋಗೈತಿ.
ಹ್ಮ್
ಇವೆಲ್ಲ ನಮ್ಮ ಫ್ರಾಂಚೈಸಿಗಳ ಎಫೆಕ್ಟ್.
ಹ್ಮ್
ಬೇಕಾದ್ರೆ ನೀವು ಒಮ್ಮಿಗೆ ಟೆಸ್ಟ್ ಮಾಡು, ಐತಿಲ್ಲ ಬುಕ್ಕನ್ಯಾಗ.
ಏ ರತ್ನ, ನಂಬಬೇಡ ಇವನ ಮಾತು.
ಬರಬ್ಬರಿ ಐತಿ. ಒಟ್ಟ ಇಲ್ಲ.
ಇವನ ಮಾತು ಕೇಳಿ ಎಷ್ಟೋ ಹುಡುಗ್ಯಾರತ್ ನೋಡ, ಬಂದ್ ಕ್ಯಾಕರ್ಸಿ ಉಗುಳ್ ಹೋಗ್ಯಾರ. ಗಪ್ಪನ ಈ ರಾಮನ ಕೈ ಹಿಡ್ದೈತಿ ತಿಳ್ಕೊನಿ, ಮತ್ತೇನೈತಿ, ತಿಂಡಿಲಿ ಒಂದು ಕುಂಡಿ ತೆಗೆದು ಬಿಡುನು.
ಹಾ, ಒಟ್ಟನ ನಾವೊಂದ್ ತೆಗೆದು ಹೊರ ಬಗಿಬೇಕು ಅಂದಾಗ ಅವಾಗ ಸಮಾಧಾನ. ಏ, ನಿಂಗೆ ಬೇರೆ ಕೆಲಸ ಇಲ್ಲ ನಿನಗೆ?
ಏ
ಏನು ಬಾಯ್ ಮಾಡಿ ಹಾಕ್ಲೆ ಯಪ್ಪ ಕುರ್ಸಾಲೆ, ನಿನ್ನ ಕಾರೂ ಬೇಡ, ನಿನ್ನ ಮನೇನೂ ಬೇಡ, ನನ್ನ ಪೇಮೆಂಟ್ ಕೊಟ್ಟು ಬಿಡ್ರಿ, ಹೋಗಿ ನಾ ಗದ್ನಕ್ಕಿರ ನಾಟಕ ಐತಿ ಇವತ್ತು, ಅಲ್ಲೇ ಹೋಗ್ಬಿಡ್ತಾನೆ.
ಮತ್ ಇನ್ಕ ತಕ ನಾವ್ ಏನು ನಮ್ಮನೆ ಗಂಟ್ಲ ಹಾರು ಕೊಡಿದೀವಪ್ಪ ಅಂದ್ರೆ ನಮಗೇನ ಕಿಮ್ಮತ್ ನೈಕ್ಯಾ? ಹಮ್ಕೋ ಏ ಗಾನಾ ಬಜಾವತು.
ಹಿಂಗಂತೀಯ ನನ್ನ ಚಿನ್ನ, ಒಗಿ ಒಂದು ಕಡ್ನ ಕವನ.
ನನ್ನ ಚಿನ್ನ ಒಗಿ ಒಂದ್ ಇದ ಕಡ್ತ್ನ್ಯಾಗ ಕೌನ.
ಚಾಲು ಮಾಡ್ರೋ ನಿಮ್ ಮೌನ.
ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಮ್ಯಾಲ ಲವ್ವಾಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಮ್ಯಾಲ ಮನಸ್ಸಾಗೈತಿ. 1 2 3 4. ನಿಜ ಹೇಳ ಕೇಳಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ, ನಮ್ಮ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು, ನಮ್ಮ ಮರೆತು, ನನ್ನ ಮರೆತು ನೀ ಇರತಿ, ಈ ಜೀವನ ಹೆಂಗ ಕಳೆದಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ, ಈ ಜೀವನ ಹೆಂಗ ಕಳೆದಿ. ಲಾ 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 ಲಾ.
ಅಬ್ಬಬ್ಬಬ್ಬಬ್ಬಬ್ಬ, ಏನು ಕೆಂದುಳಪ್ಪ ಇದು! ಅಲ್ಲ, ಇದೇನು ಸುಂಟ್ರ ಗಾಳಿಯೋ ಏನು ದೇವ್ಗಾಳಿಯೋ ಒಂದು ಗೊತ್ತಾಗುತ್ತೋಪ. ಅಲ್ಲ, ಇದು ಯಾವ ಕಾಲ ಬತ್ತು ಭಗವಂತ? ಏ, ಇಲ್ಲೊಬ್ಬ MLA PA ಹೊಂಟಾನಂದ್ರ ಮೈ ಮ್ಯಾಲ ಕಬರಿಲ್ಲ ನಿಮಗೆ. ಅಲ್ಲ, ತ್ಯಾಕ್ಕಿ ಬಡ್ಕೊಂಡು ನಿತ್ತರಿಲ್ಲಿ ಸರದೇನು ಸರಳ ದಾರಿ ಬಿಡ್ತಿರೋ ಜಾಡಿಸಿ ನದಕ್
ಒಂದು ಕಾಲಾಗ ಚಪ್ಪಲ್ ಹೈ.
ಅವೆರಡು ಅವಂಗ ಹೈ.
ಯಪ್ಪ.